ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಅಶ್ವಿನ್ ಅಂತ. Guru Samruddhi ಗ್ರೂಪ್ನಲ್ಲಿ ಮೈಸೂರು ನಮ್ಮ ಕರ್ನಾಟಕದ ಪ್ರಪ್ರಥಮ ಬ್ರಾಂಚ್ ಓಪನ್ ಮಾಡ್ತಾ ಇದ್ದೀವಿ. ಈ ಒಂದು ಇದರಲ್ಲಿ ಹಲವಾರು ಬಿಸ್ನೆಸ್ ಅವಕಾಶಗಳಿದೆ. ಅದರಲ್ಲೊಂದು ಕೋಆಪ್ರೇಟಿವ್ ಸೆಕ್ಟರ್ ಇದೆ, ಒಂದು ಕಾರ್ಪೊರೇಟ್ ಏಜೆನ್ಸಿ ಇದೆ, ಬಿರ್ಲಾ ಸನ್ ಲೈಫ್ ಅವ್ರದ್ದು, ಆದಿತ್ಯ ಬಿರ್ಲಾ ಸನ್ ಲೈಫ್ ಅವ್ರದ್ದು ಕಾರ್ಪೊರೇಟ್ ಏಜೆನ್ಸಿ ಇದೆ. ಗೋಲ್ಡ್ ಆ್ಯಂಡ್ ಡೈಮಂಡ್ ಬಿಸ್ನೆಸ್ ಇದೆ ನಮ್ಮದು ದುಬೈ ಪ್ಲಸ್ ಥೈಲ್ಯಾಂಡ್ನಲ್ಲಿ. ಹೀಗೆ ಹಲವಾರು ಅನ್ಯ ಬಿಸ್ನೆಸ್ಗಳಲ್ಲಿ ನಾವು ತೊಡಸ್ಕೊಂಡಿದ್ದೀವಿ. ಅದರ ಜೊತೆಯಲ್ಲಿ ಕಲ್ಟಿವೇಷನಲ್ಲಿ ಪೊಲ್ಲಾಚಿನಲ್ಲಿ ನಮ್ಮದು ಕೋಕ್ನಟ್ದು ಕಲ್ಟಿವೇಷನ್ ಇದೆ. ಹಾಗೆಯೇ ನಮ್ಮ ಮಹಾರಾಷ್ಟ್ರದಲ್ಲಿ ನಮ್ಮ ಇದು ಮಹಾಗನಿದು ಕಲ್ಟಿವೇಷನ್ ಇದೆ. ಹೀಗೆ ಹಲವಾರು ಬೇರೆ ಬೇರೆ ಬಿಸ್ನೆಸ್ಗಳಲ್ಲಿ ನಾವು ತೊಡಸ್ಕೊಂಡಿದ್ದೀವಿ.
ಸರ್, Guru Samruddhi ಅಂದರೆ ಸಾರ್ವಜನಿಕರಿಗೆ ಗೊಂದಲ ಇದೆ, ಯಾವ ಥರ investment ಮಾಡಬೇಕು, ಯಾವ ಥರ ಇಂಟ್ರೆಸ್ಟ್ ನಮಗೆ ಬರುತ್ತೆ ಅಥವಾ ಏನು ಪ್ರಾಫಿಟ್ ಬರುತ್ತೆ ಅಂತ ಸಾರ್ವಜನಿಕರಿಗೆ ಗೊಂದಲ ಇದೆ. ಯಾಕೆಂದರೆ ಫಸ್ಟ್ ಬ್ರಾಂಚ್ ನಿಮ್ಮದು ಕೂಡ ಆಗಿರೋದ್ರಿಂದ ಇದ್ರ ಬಗ್ಗೆ ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ರೈಟ್. ಸೊ Guru Samruddhi ಅಂತ ನಾನು ಏನು ಹೇಳಿದೆ, ಅದರಲ್ಲಿ ಹಲವಾರು ಬೇರೆ ಬೇರೆ ಬಿಸ್ನೆಸ್ಗಳಿದೆ. ಈ ಎಲ್ಲ ಬಿಸ್ನೆಸ್ಗಳು ನೀವು ಕೇಳಿದ ಪ್ರಕಾರ ಯಾವುದನ್ನು ಹೊಸ ಬಿಸ್ನೆಸ್ ಅಲ್ಲ, ಎಲ್ಲ ಹಳೆ ಬಿಸ್ನೆಸ್ಗಳೇ. ಆಲ್ರೆಡಿ ಮಿನಿಮಮ್ 10-12 ವರ್ಷ ಓಲ್ಡ್ ಬಿಸ್ನೆಸ್ಸಿಂದ ಹಿಡಿದು ಅಪ್ ಟು 45 ಇಯರ್ಸ್ ಹಳೆ ಬಿಸ್ನೆಸ್ಗಳು ಇದರಲ್ಲಿ ಇದ್ದಾವೆ. ಇಲ್ಲಿ ಆಲ್ರೆಡಿ ನಾವು ಒಂದು ಯಾವುದೇ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಮೊದಲನೇದಾಗಿ ಕಡೆ ಪಕ್ಷ ಒಂದು 2.5 ವರ್ಷ ಅದರದ್ದು ಪ್ಲಸ್ ಮೈನಸ್ ಎಲ್ಲ ತಿಳ್ಕೊಂಡು ಅದರಲ್ಲಿ ಏನು ಅಡಕು ತೊಡಕಿದೆ ಇದೆಲ್ಲ ನೋಡ್ಕೊಂಡು ಅದ್ರ ಪ್ರಾಫಿಟ್ ಸಂಭಾವನೆ ಏನಂತ ನಮ್ಗೆ 100% ಅರಿವಾದ ಮೇಲೆ ಆ ಬಿಸ್ನೆಸ್ ಸ್ಕೇಲ್ ಅಪ್ ಮಾಡ್ತೇವೆ. ಒಂದು ಉದಾಹರಣೆಗೆ ಒಂದು ಫ್ರಾಂಚೈಸಿ ಮಾಡಲ್ಲು, ಯಾವುದೇ ಒಂದು ಬಿಸ್ನೆಸ್ ನೀವು ನೋಡಿ ಫ್ರಾಂಚೈಸಿ ಮಾಡಲ್ ಇದೆ. ಫಸ್ಟ್ ಅವ್ರದ್ದೊಂದು ಇದನ್ನು ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ 1000 ಫ್ರಾಂಚೈಸಿ ಮಾಡಬೇಕು, 2000 ಫ್ರಾಂಚೈಸಿ ಮಾಡಬೇಕು ಅಂತೇಳಿ ಅದನ್ನು ಕೊಡ್ತಾರೆ. ಅದರಲ್ಲಿ ಏನೆಲ್ಲ ಅಡಕು ತೊಡಕಿದೆ, ಏನು ಲಾಭಾಂಶ ಇದೆ, ಅದನ್ನೆಲ್ಲ ಪರಿಗಣಿಸಿದ ಮೇಲೇ ಅದನ್ನು ಸ್ಕೇಲ್ ಅಪ್ ಮಾಡೋದು. ಹಾಗೆ ನಾವು ಎಲ್ಲ ಬಿಸ್ನೆಸ್ಗಳನ್ನು ಪ್ರಥಮವಾಗಿ ನಮ್ಮದನ್ನೇ ನಾವು ಫಸ್ಟ್ ಇದು ಮಾಡಿ ಸ್ಟಾರ್ಟ್ ಮಾಡಿ ನಮಗೆಲ್ಲ ಕೂಲಂಕುಷವಾಗಿ ಎಲ್ಲ ಸ್ಪಷ್ಟವಾಗಿ ತಿಳಿದ ನಂತರ ಅದನ್ನು ಸ್ಕೇಲ್ ಅಪ್ ಮಾಡ್ತಾಯಿದ್ವಿ. ಹೀಗೆ ನಾವು ಆಲ್ಮೋಸ್ಟ್ ಬ್ಯಾಂಕಿಂಗ್ನ ಬಗ್ಗೆ ನಾವು ಮಾತಾಡಿದ್ರೆ 13 ವರ್ಷದಿಂದ ಸಕ್ಸಸ್ಫುಲಿ ನಡೆದು ಇದು 14ನೇ ವರ್ಷ ಆಲ್ರೆಡಿ ಇದಾಗಿದೆ, ಸ್ಟಾರ್ಟ್ ಆಗಿದೆ. ಈ ಕಳೆದ ತಿಂಗಳು 19ನೇ ತಾರೀಕು ನಮ್ಮದು 13 ಇಯರ್ಸ್ ಕಂಪ್ಲೀಟ್ ಆಗಿ 14th year start ಆಗಿದೆ. ಸೊ ನಾವು ಮಾಡ್ತಾರಂಥ ಪ್ರತಿಯೊಂದು ಬಿಸ್ನೆಸ್ನಲ್ಲಿ ಬಿಸ್ನೆಸ್ನಲ್ಲಿ ಏರ್ಪೇರ್ ಇದ್ದಿದ್ದೆ, ಬಟ್ ನಾವು ಮಾಡ್ತಾ ಇರೋ, ಚೂಸ್ ಮಾಡ್ತಾ ಇರೋ ಬಿಸ್ನೆಸ್ಗಳು ಹೇಗಿದೆ ಅಂದರೆ, ಅದರಲ್ಲಿ ಒನ್ ಟೈಮ್ ಇನ್ವೆಸ್ಟ್ಮೆಂಟಲ್ಲಿ ನಾವೊಂದು ಇದು ಉದ್ಯೋಗನ ಪ್ರಾರಂಭ ಮಾಡ್ಬೋದು. ಅದರಲ್ಲಿ ಪ್ರಾಫಿಟ್ ಚಾನ್ಸಸ್ಸೇ ಜಾಸ್ತಿ ಹೊರತು ಲಾಸ್ ಕಮ್ಮಿ. ಕಾರಣ ಏನಂದರೆ, ಯಾವುದೇ ಒಂದು ಬಿಸ್ನೆಸ್ ನಾವು ಮಾಡ್ತಾ ಇರೋದ್ರಲ್ಲಿ ಲೆಕ್ಕಾಚಾರ ಅನ್ನೋದು ಏನಿದೆ ಎಲ್ಲೂ ಮಿಸ್ ಆಗೋಕ್ಕೆ ಸಾಧ್ಯ ಇಲ್ಲ. ಒಂದು ಉದಾಹರಣೆಗೆ ನಮ್ಮದು ಕೋಕೋನಟ್ ಕಲ್ಟಿವೇಷನ್ ಬಗ್ಗೆ ಮಾತಾಡ್ತಿದೆ, ಎಳ್ನೀರು ಕಲ್ಟಿವೇಷನ್. ಒಂದು ಎಳ್ನೀರು ಮರ ಗಿಡದಲ್ಲಿ ಇಷ್ಟೇ ಹಣ್ಣು ಬರುತ್ತೆ, ಇಷ್ಟೇ ಫಲ ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಇದೆ. ಸೊ ಇಷ್ಟು ಕ್ಯಾಲ್ಕುಲೇಷನ್ ಪ್ರಕಾರ ಒಂದು ಎಕರೆಯಲ್ಲಿ ಇಷ್ಟು ಗಿಡ ಬರುತ್ತೆ, ಒಂದು ಇದರಲ್ಲಿ ಇಷ್ಟು ಫಲ ಬರುತ್ತೆ ಅನ್ನೋ ಕ್ಯಾಲ್ಕುಲೇಷನ್ ಇದೆ. ನಮ್ಮದೇ ಒಂದು ಸ್ವತಃ ಇದು ಆಗಿರೋದ್ರಿಂದ, ಕಲ್ಟಿವೇಷನ್ ಆಗಿರೋದ್ರಿಂದ ನಾವು ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ಗಳಿಗೆ, ಬ್ರ್ಯಾಂಡ್ಗಳ ಹೆಸರನ್ನು ನಾನು ಇಲ್ಲಿ ಮುಕ್ತವಾಗಿ ಚರ್ಚೆ ಮಾಡಲಿಕ್ಕೆ ಆಗೋದಿಲ್ಲ. ಅವ್ರ ಜೊತೆ ಲಾಂಗ್ ಟರ್ಮ್ ಕಾಂಟ್ರಾಕ್ಟ್ಸ್ ನಮ್ಮ ಹತ್ರ ತಗೊಳ್ಳೋಂಥ ಹಣ್ಣು ಒಂದು ಇದನ್ನು ಎಳ್ನೀರನ್ನು ನಮ್ಮಕ್ಕಿಂತ ಆಲ್ಮೋಸ್ಟ್ ಡಬಲ್ಗಿಂತ ಹೆಚ್ಚಿಗೆ ಪ್ರೈಸ್ನಲ್ಲಿ ಅವ್ರು ಮಾರ್ತಾ ಇದ್ದಾರೆ. ನಾವು ನಮ್ಮ ಇಲ್ಲಿ ಲೋಕಲ್ ಇದರಲ್ಲೇ ನಾವು ನೋಡೋದಾದರೆ ನಮ್ಗೆ ಆ್ಯಾವ್ರೇಜ್ 12ರಿಂದ 15 ರೂಪಾಯಿ ಬೀಳುತ್ತೆ ಒಂದು ಎಳ್ನೀರು ಅಲ್ವಾ? ಬಟ್ ಮಾರ್ಕೆಟಲ್ಲಿ ನಾವು ಅದನ್ನೇ ಮಿನಿಮಮ್ ಕಡೆ ಪಕ್ಷ 50 ರೂಪಾಯಿಂದ ಹಿಡಿದು 70 ರೂಪಾಯಿ ಗಂಟನೂ ಕೊಡ್ತಾ ಇದ್ದೀವಿ. ಬಟ್ ತೋಟದಲ್ಲಿ ಸಿಗದೆ ಎಷ್ಟು? ಹೈಯೆಸ್ಟ್ ಹೈಯೆಸ್ಟ್ 12, 15, 17 ಸೈಜ್ ಮೇಲೆ ಹೋಗುತ್ತೆ. ಸೊ ಈ ವಸ್ತು ಆಲ್ಮೋಸ್ಟ್ ಡಬಲ್ಗೆ end of the day client ಕೊಡ್ತಾ ಇದ್ದಾರೆ ಆ ದುಡ್ಡು. ಆ ಮಾರ್ಜಿನ್ ಎಲ್ಲೋ ಹೋಗ್ತಾ ಇದೆ. ಈ ಮಾರ್ಜಿನ್ ಎಲ್ಲೋ ಸೋರಿಕೆ ಆಗ್ತಿದ್ದನ್ನು ಈ ವ್ಯವಸ್ಥೆಯಲ್ಲಿ ನಾವು ಅದನ್ನು ಒಂದು ಬಿಸ್ನೆಸ್ ರೂಪದಲ್ಲಿ ಒಡಗೂಡಿಸಿ ಅದರ ಬರುವಂಥ ಲಾಭಾಂಶನ ನಮ್ಮ ಜೊತೆ ಅಸೋಸಿಯೇಟ್ ಆದ ಎಲ್ಲ ಶೇರ್ ಹೋಲ್ಡರ್ಸ್ಗೂ ಒಂದು ಡಿವಿಡೆಂಡ್ ರೂಪದಲ್ಲಿ ಕೊಡ್ತಾ ಇದ್ದೀವಿ.
ಸರ್, Guru Samruddhi ಅನ್ನೋದು ಸರ್ಕಾರದಿಂದ ಅನುಮೋದನೆ ಪಡೆದಿರೋ ಒಂದು ಕಂಪ್ನಿನ ಅಥವಾ ಯಾವ ಥರ ಕಂಪ್ನಿ ಸರ್ ಇದು?
ಸರ್, Guru Samruddhi ಅನ್ನೋದು ಗ್ರೂಪು ನಾವು ಎಲ್ಲಿ ನಾವು ಫೈನಾನ್ಸ್ ಅಂತ ಬರುತ್ತೆ, ಇಂಡಿಯಾದಲ್ಲಿ ಫೈನಾನ್ಸ್ ಅಂತ ಹೆಸರು ಬಂದಾಗ ಬ್ಯಾಂಕ್ ಮುಂದೆ ಯಾವುದೂ ಇಲ್ಲ. ನಾವು RBI guidelines ಪ್ರಕಾರ ರಿಜಿಸ್ಟರ್ಡ್ ಬ್ಯಾಂಕ್ಸ್ ಏನು ಬರುತ್ತೆ ಅದು ಜಸ್ಟ್ 2500ಕ್ಕಿಂತಲೂ ಕಮ್ಮಿ ಇದೆ. ಅದರಲ್ಲಿ ನಮ್ಮದು ಕೂಡ ಒಂದು ವಿಘ್ನಹರ್ತ ಅನ್ನೋದು ಆಲ್ರೆಡಿ RBIದು ಏನು ನಾರ್ಮ್ಸ್ ಇದೆ ಆ ಗೈಡ್ಲೈನ್ಸ್ ಪ್ರಕಾರ ರಿಜಿಸ್ಟರ್ಡ್. ಅದಕ್ಕೆ ಅಂತ ಒಂದು ಪ್ರತ್ಯೇಕವಾದ ಮಿನಿಸ್ಟ್ರಿ ಇದೆ. ಅಮಿತ್ ಶಾ ಇವತ್ತು ಅದನ್ನು ಹೆಡ್ ಮಾಡ್ತಾ ಇದ್ದಾರೆ. ಆ ಮಿನಿಸ್ಟ್ರಿನಲ್ಲಿ ಲೀಗಲ್ಲಾಗಿ ಅವರ ಏನು ಇದಿದೆ ಗೈಡ್ಲೈನ್ಸ್ ಅದ್ರ ಪ್ರಕಾರ ನಡೀತಾರೆ ಅಂತ ಪ್ರತ್ಯೇಕವಾದ ಮಿನಿಸ್ಟ್ರಿನೇ ಅದಕ್ಕೆ ಅಂತಿದೆ. ಹಾಗಾಗಿ ಸೇಫ್ ಆಗಿದೆ.
Hello everyone, my name is Deepti Rohra and I am the Global Marketing Manager for Guru Samruddhi House of Investments. Guru Samruddhi is derived from two important names, that is Guru, with the blessings of Param Pujya Sadguru Shri Guruji, and Samruddhi, which is our managing director's daughter, and Samruddhi means it's all about growth. So that's how the name has been derived, Guru Samruddhi. And we have created a beautiful house of investment portfolio for everyone, where we invite all our people and we ensure that their investments is making more money for them. That is through Vignaharta Multi-State Cooperative Credit Society, where we have deeper investments. Of course, you will come to know when you connect with us. And we have collaborated with Aditya Birla Life Insurance, where we ensure that we secure your life, giving you more financial security and well-being.
We are also into gold and diamonds. So gold is one, you can say, element which everyone loves, and this element is also an asset for everyone. So we are into gold and diamonds. So we help you make gold with your money. How is that? You will have to connect with us. We are also into real estate and holidays. We ensure that you can achieve your holiday destinations, you can achieve your holiday goals without spending money. Without spending money. Yes, you heard me right. It is without spending money. So you will have to connect with us to understand how we offer you and different portfolios of holidays, investments, gold and insurance, and that too with making your money work for you. So do connect with us. That's Guru Samruddhi House of Investments for you. Thank you.